ವಿನೋದ್ ಸರ್ ಇಪ್ಪತ್ತೈದನೇ ಸಿನಿಮಾ ಒಂದು ದೊಡ್ಡ ಜವಾಬ್ದಾರಿ ಒಂದು ಮೈಲಿಗಲ್ಲು ನಿಮ್ಮ ಅಭಿಮಾನಿಗಳಿಗೂ ಮತ್ತು ಒಂದು ಕನ್ನಡ ಕೂಡ ಒಂದು ದೊಡ್ಡ ಸಿನಿಮಾ ಆಗ್ಬೇಕಂತೆ ಎಲ್ಲ ನಿರೀಕ್ಷೆ ಇರುತ್ತೆ ನಿಮ್ಮ ಈ ಒಂದು ಪ್ರಿಪ್ರೇಷನ್ ಮತ್ತು ನಿಮ್ಮ ಸಿನಿಮಾ ಬಗ್ಗೆ ನಿಮ್ಮ ಕಾಳಜಿ ಬಂದು ಸರ್ ಥ್ಯಾಂಕ್ ಯು ನಾನು ಖಂಡಿತ ಸಿನಿಮಾ ಬಗ್ಗೆ ಮಾತಾಡ್ತೀನಿ ಮಾತಾಡಿದಾಗ ಬಹಳ ನಾವು ಕೂತ್ಕೊಂಡು ಅದೇ ಹೇಳಿದ್ರಲ್ಲ ಒಂದಿಷ್ಟು ನಾನು ಬರೀ ಒಬ್ಬ ಆಕ್ಟರ್ ಆಗಿ ಈಗ ಮಾದೇವ ಆಗ್ಲಿ ಅಥವಾ ನೆಲ್ಸನ್ ಆಗ್ಲಿ ಅಥವಾ ಲಂಕಾಸುರ ಆಗ್ಲಿ ಒಬ್ಬ ಜಸ್ಟ್ ಆಕ್ಟರ್ ತರ ಹೋಗಲ್ಲ ಆಕ್ಟಿಂಗ್ ಏನೇ ಇದ್ರು ತೆರೆ ಮುಂದೆ ಒಂದಿಷ್ಟೆಲ್ಲ ಆದ್ಮೇಲೆ ಒಂದಿಷ್ಟು ಟೆಕ್ನಿಕಲಿ ನಾವೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ ಯಾಕಂದ್ರೆ ಇವತ್ತಿನ ಒಂದು ಸಿನಿಮಾ ಅಷ್ಟು ಈಸಿ ಆಗಿ ನಾವು ಬರೀ ಆಕ್ಟಿಂಗ್ ಮಾಡ್ಬಿಟ್ಟು ಬಂದ್ಬಿಡುವ ಅಥವಾ ಕ್ಯಾರಮನ್ ಎಲ್ಲ ಕೂತ್ಕೊಂಡ್ಬಿಡೋಣ ಅನ್ನೋದಲ್ಲ ಬಿಕಾಸ್ ಕಾಂಪಿಟೇಷನ್ ತುಂಬಾ ಇದೆ ಈಗ ನಾವು ಇಲ್ಲಿ ಒಂದು ಈಗ ಇಪ್ಪತ್ತೈದನೇ ಸಿನಿಮಾ ಈಗ ಒಂದು ಅಂದ್ರೆ ಇಂತ ಒಬ್ಬರು ಕರ್ಕೊಂಡ್ ಬರ್ಬೇಕು ಅಂಡ್ ಸರ್ ಜೊತೆ ನಾವು ಕೆಲಸ ಮಾಡಬೇಕು ಅಂದ್ರೆ ಒಂದಿಷ್ಟು ನಮ್ದು ಹೋಮ್ ವರ್ಕ್ ಇರುತ್ತೆ ಅದನ್ನೆಲ್ಲ ಮೀರಿ ನನಗೆ ಈ ಸಿನಿಮಾ ಒಂದು ಬೇರೆ ರೇಂಜ್ ಅಲ್ಲಿ ಏನು ಮಾದೇವ ಆಗಲಿ ಅಥವಾ ಏನು ನೆಲ್ಸನ್ ಆಗಲಿ ಅದಾದ್ಮೇಲೆ ಲಂಕಾಸುರ ಆಗಲಿ ಅದಾದಮೇಲೆ ಬಲರಾಮನ ದಿನಗಳು ಈಗ ಯಾವ ಥರ ಆ ದಿನಗಳು ಒಂದು ಚಾಪನ್ನ ಒಂದು ಮೈಲ್ ಆಯ್ತಲ್ಲ ಆ ಬಲರಾಮನ ದಿನಗಳು ಆಗತ್ತೆ ಒಂದು ಇಪ್ಪತ್ತೈದನೇ ಸಿನಿಮಾ ನನ್ನ ಫಸ್ಟ್ ನಮ್ಮ ಟೈಟಲ್ ಲಾಂಚ್ ಆಗೋ ಆಗೋ ದಿನ ನಾನು ಹೇಳಿದ್ದೆ ನನ್ನ ಬೆವರೆಲ್ಲ ನನ್ನ ರಕ್ತ ಸುರಿಸಿ ನನ್ನ ಕೆಲಸ ಮಾಡಿ ಯಾಕಂದ್ರೆ ಪದ್ಮಾವತಿ ಸಿನಿಮಾ ಕಡೆಯಿಂದ ನನಗೆ ಟೈಗರ್ ಅನ್ನು ಬಿರಿದು ಬೇರೆ ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬ್ರ ಬೇರೆ ಅವ್ರ ಕೈಯಿಂದ ಕೊಟ್ಟರು ಸೊ ಹಾಗಾಗಿ ಅದನ್ನ ನಾನು ಉಳಿಸ್ಕೋಬೇಕು ನಾನು ಕೆಲಸ ಮಾಡ್ತಾನೆ ಇರ್ತೀನಿ ಸೊ ನಿಮ್ಮೆಲ್ಲರ ಆಶೀರ್ವಾದ ಇದೇ ತರ ಇರಲಿ ಒಳ್ಳೆ ಸಿನಿಮಾಗಳು ಕೊಡಬೇಕು ಅನ್ನೋದು ನನ್ನ ಒಂದು ಇದೆ ಸರ್ ಕರೆಕ್ಟ್ ಆಗಿ ಹೇಳದ್ನಾ ಅಷ್ಟೇ ಅದೇ ತನಕ ಕೇಳಿದ್ರಿ